ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಸೂಪರಾಗಿ ಹಾಟ್ ಹಾಟಾಗಿ ನೂಡಲ್ಸ್ ಸೂಪನ್ನು ಮಾಡ್ತಾಯಿದ್ದೀನಿ. ಈ ಚಳಿಗೆ, ಈ ವೆದರ್ಗೆ ಸೂಪರಾಗಿ ಹೇಳಿ ಮಾಡಿಸಿದಂಥ ರೆಸಿಪಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ವೀಡಿಯೋಸು ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ನಮ್ಮ ವೀಡಿಯೋಸ್ಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೊದಲಿಲ್ಲಿ ನಾನಿಲ್ಲಿ ದೊಡ್ಡ ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೂರು ಸ್ಪೂನಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಎಣ್ಣೆ ಕಾದಾದಮೇಲೆ ನೋಡಿ, ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋಂತಹ ಬೆಳ್ಳುಳ್ಳಿ ಒಂದು ಒಂದು ಫುಲ್ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲು ಅದು ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಬ್ರೌನ್ ಆದರೆ ಸಾಕು. ಈಗ ನಾನಿಲ್ಲಿ ಎರಡು ಈರುಳ್ಳಿ ನೋಡಿ ಹೀಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಸಹ ಸೇರಿಸಿದ್ದೀನಿ. ಈರುಳ್ಳಿಯಲ್ಲಿ ಜಾಸ್ತಿ ಫ್ರೈ ಆಗಬಾರ್ದು, ಸ್ವಲ್ಪನೇ ಫ್ರೈ ಆಗಬೇಕು. I think ಒಂದು ಟೆನ್ ಸೆಕೆಂಡ್ಸಿಗೆ ಫ್ರೈ ಆದರೆ ಸಾಕು. ಈಗ ನಾನಿಲ್ಲಿ ನಾಲ್ಕು ಹಸಿಮೆಣಸನ್ನು ಕಟ್ ಮಾಡಿ ಹಾಕಿದ್ದೀನಿ ಉದ್ದದಾಗಿ. ಸೊ ನೀವು ಖಾರ ಕಮ್ಮಿ ಬೇಕಿದ್ರೆ ಒಂದು ಎರಡು ಮೂರು, ನಿಮಗೆ ಹೇಗೆ ಖಾರ ಉಪ್ಪು ಬೇಕು ಅದಕ್ಕೆ ಸರಿಯಾದ ಅಳತೆಯಲ್ಲಿ ತಕ್ಕೊಳ್ಳಿ, ಆಯಿತಾ? ಸೊ ಈಗ ಇಲ್ಲಿ ಒಂದು ಕ್ಯಾರೆಟ್ ನೋಡಿ ಹೀಗೆ ಉದ್ದ ಉದ್ದದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಕ್ಯಾರೆಟು. ಸೊ ಕ್ಯಾರೆಟು ಸಹ ತುಂಬ ಫ್ರೈ ಆಗಲಿಕ್ಕೆ ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಎಲ್ಲ ಒಂದು ಟೆನ್ ಟೆನ್ ಸೆಕೆಂಡ್ಸ್ ಫ್ರೈ ಮಾಡಿದ್ರೆ ಸಾಕು. ಈಗ ಕ್ಯಾರೆಟ್ ಹಾಕಿದ ಮೇಲೆ ಮಶ್ರೂಮ್ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಮಶ್ರೂಮ್ ಒಂದು ಟೂ ಹಂಡ್ರೆಡ್ ಗ್ರಾಮ್ ಇದೆ. ಹಾಗೆಯೇ ಅರ್ಧ ಕಟ್ಟಷ್ಟು ಸ್ಪ್ರಿಂಗ್ ಆನಿಯನ್ನ ತಗೊಂಡಿದ್ದೀನಿ. ಎರಡನ್ನೂ ಒಟ್ಟಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಇದನ್ನು ಸರಿಯಾಗಿ ಒಂದು ಐದು ನಿಮಿಷ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಯಾಕಂದರೆ ಬೇಯಬೇಕಲ್ಲ ಆದ್ದರಿಂದ. ಸೊ ಐದು ನಿಮಿಷ ಫ್ರೈ ಆದಮೇಲೆ ನಾನಿಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಜೊತೆಯಲ್ಲಿ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್ನು ಸಹ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಅಂದರೆ ಒಂದು ಸಣ್ಣ ಸ್ಪೂನ್ ಅಷ್ಟೇ. ಸೊ ಪೆಪ್ಪರ್ ಪೌಡ್ರು ಸೇರಿಸಿ ಆಯಿತು. ಇಲ್ಲಿ ಹಾಗೆಯೇ ಒಂದು ಸ್ಪೂನಷ್ಟು ವಿನಿಗರ್ನ ಸೇರಿಸ್ತಾ ಇದ್ದೀನಿ. ಸೊ ಇವೆಲ್ಲವನ್ನು ಹಾಕಿದ ಮೇಲೆ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಹೀಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ನೋಡಿ ನೀರೆಲ್ಲ ಹೀರ್ಕೊಂಡಾಯಿತು, ಒಳ್ಳೆ ಡ್ರೈ ಆಗಿದೆ ಈಗ. ಸೊ ಈ ಮಟ್ಟಿಗೆ ಡ್ರೈ ಆಗಬೇಕು ನೋಡಿ. ಈಗ ನಾನಿಲ್ಲಿ ಮೂರು ಸ್ಪೂನಷ್ಟು ಕಾರ್ನ್ಫ್ಲವರನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಸೇರಿಸ್ತಾ ಇದ್ದೀನಿ ಇಲ್ಲಿ. ಅದಕ್ಕೆ ತಕ್ಕಂತೆ ನೀರು, ಒಂದು ಗ್ಲಾಸು ಇಲ್ಲ ಎರಡು ಗ್ಲಾಸು ನೀರು. ನೋಡಿ, ನಿಮಗೆ ಗ್ರೇವಿ ಸೂಪ್ ಎಷ್ಟು ಥಿಕ್ನೆಸ್ ಬೇಕು ಅಷ್ಟು ಥಿಕ್ನೆಸ್ಸಿಗೆ ನೀವು ನೀರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲೂ ನಾನಿಲ್ಲಿ ಎರಡು ಗ್ಲಾಸು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನನ್ನ ಕಡೆಯಿಂದ ಈ ವಿಡಿಯೋ ನೋಡೋ ಎಲ್ಲರಿಗೂ ಒಂದು ರಿಕ್ವೆಸ್ಟು. ಸೊ ನಮ್ಮ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಹಾಗೆ ಏನು ಮಿಸ್ಟೇಕ್ ಇದೆ ಇಲ್ಲ ಏನು ಇಂಪ್ರೂವ್ ಮಾಡಬೇಕು ಅಂತ ನೀವೇನಾದರೂ ಕಮ್ ಸಜೆಷನ್ ಮಾಡಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಖಂಡಿತ ನಾನು ಅದನ್ನು ಫಾಲೋ ಮಾಡ್ತೀನಿ, ಯಾಕೆಂದರೆ ನನಗೆ ನಿಮ್ಮ ಸಜೆಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ನೋಡಿ, ಈಗ ಚೆನ್ನಾಗಿ ಕುದಿಬೇಕು. ಇದು ಕುದೀತಾ ಕುದೀತಾ ಸ್ವಲ್ಪ ಥಿಕ್ನೆಸ್ ಆಗ್ತಾ ಇರುತ್ತೆ. ಇಲ್ಲಿ ನಾನು ನೋಡಿ ನೂಡಲ್ಸ್ ಮೊದಲೇ ನೂಡಲ್ಸ್ನ ಬೇಯಿಸ್ಬಿಟ್ಟು ಆರಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ನಮ್ಮ ನೂಡಲ್ಸು ಸಹ ಒಂದು ಇಡಿಯಷ್ಟು ಹಾಕಿದರೆ ಸಾಕು. ಸೊ ಈ ಥರ ನೀವು ಮಾಡಬೇಕಂದ್ರೆ ಇದನ್ನು ನಾಲ್ಕು ಜನ ತಿನ್ಬೋದು. ನಾಲ್ಕು ಜನ ತಿನ್ನೋಷ್ಟು ನಾನು ಮಾಡ್ತಾಯಿದ್ದೀನಿ. ಈಗ ನೋಡಿ, ಸೂಪರ್ ಸೂಪರಾಗಿ ಸೂಪ್ ನೂಡಲ್ಸ್ ರೆಡಿಯಾಗಿದೆ. ನೀವು ಸಹ ಈ ರೆಸಿಪಿನ ಮನೆಯಲ್ಲಿ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಕುಂತು ಖುಷಿ ಖುಷಿಯಾಗಿ ಎಲ್ಲರೂ ಊಟ ಮಾಡಿ, ಹಾಗೆ ಎಲ್ಲರೂ ಸಹ ಯಾವಾಗಲೂ ಖುಷಿ ಖುಷಿಯಾಗಿ ಇರಿ.